ವೀಕ್ಷಕರೇ, ತುಮಕೂರು ನಗರ ಬಿಜೆಪಿ ಶಾಸಕ ಜ್ಯೋತಿ ಗಣೇಶ್ ಐವತ್ತನೇ ವರ್ಷಕ್ಕೆ ಕಾಲಿಟ್ಟ ವೇಳೆ ಅನೇಕ ಸಮಾಜಮುಖಿ ಕೆಲಸಗಳನ್ನು ಕೈಗೊಂಡು ತಮ್ಮ ಹುಟ್ಟುಹಬ್ಬವನ್ನು ಸಾರ್ಥಕ ಮಾಡಿಕೊಳ್ಳುವಂತ ಕೆಲಸವನ್ನ ಮಾಡಿ ಇತರರಿಗೆ ಮಾದರಿ ಎನಿಸಿದ್ದಾರೆ. ಅಲ್ಲಿ ಯಾವುದೇ ಆಡಂಬರಕ್ಕೆ ಒತ್ತು ಕೊಡದ ಶಾಸಕರು ಸರಳತೆ ಮೆರೆದು ಹುಟ್ಟುಹಬ್ಬಕ್ಕೆ ಒಂದು ಸಾಮಾಜಿಕ ಮೌಲ್ಯ ತಂದುಕೊಟ್ರು. ಮೊದಲೇ ಶಾಸಕರು ಕರೆ ಕೊಟ್ಟಂತೆ ಬೆಂಬಲಿಗರು, ಕಾರ್ಯಕರ್ತರು ಕೆಲವರು ಅವರಿಗೆ ನೋಟ್ಬುಕ್ ಉಡುಗೊರೆ ನೀಡಿ ಶುಭ ಕೋರಿದ್ದು ವಿಶೇಷವಾಗಿತ್ತು. ಹೌದು ವೀಕ್ಷಕರೇ, ತುಮಕೂರು ನಗರ ಬಿಜೆಪಿ ಶಾಸಕರ ಕಚೇರಿ ಬಳಿ ಹುಟ್ಟುಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಹುಟ್ಟುಹಬ್ಬ ಅಂದ್ರೇನೆ ಅವರಿಗೆ ಅಲರ್ಜಿ. ಅದರಿಂದ ದೂರವಿರಲು ಬಯಸಿದ್ದ ಶಾಸಕರಿಗೆ ಬೆಂಬಲಿಗರ ಕಟ್ಟಾಜ್ಞೆ ಒತ್ತಾಸೆಗೆ ಮಣಿದು ಹುಟ್ಟುಹಬ್ಬ ಆಚರಿಸಿಕೊಳ್ಳಲು ಒಲ್ಲದ ಮನಸ್ಸಿನಿಂದ ಒಪ್ಪಿಗೆ ಸೂಚಿಸಿದ್ದರ ಸಲುವಾಗಿ ಒಂದಷ್ಟು ವಿಶೇಷತೆಯಿಂದ ಕೂಡಿತ್ತು ಅವರ ಹುಟ್ಟುಹಬ್ಬದ ಸಂಭ್ರಮ. ಅದೇನು ಅನ್ನೋದನ್ನ ಒಂದೊಂದಾಗಿ ನಿಮಗೆ ತೋರಿಸ್ತಾ ಹೋಗ್ತೇನೆ, ನೀವೇ ನೋಡಿ. ರಕ್ತದಾನ ಶಿಬಿರ, ನೇತ್ರ ತಪಾಸಣಾ ಶಿಬಿರ, ಕೃತಕ ಕೈಕಾಲು ಜೋಡಣೆ ಶಿಬಿರ, ಉಚಿತ ಕನ್ನಡಕ ವಿತರಣೆ, ಕಾರ್ಮಿಕರ ಕಾರ್ಡ್, ಆಟೋ ಚಾಲಕರ ಕಾರ್ಡ್, ಆಯುಷ್ಮಾನ್ ಶಿಬಿರ,
ಅಲ್ಲೇ ಇರ್ಬೇಕು ನೋಡ್ರಿ. ಸರ್, ಏನಾನ ಬೇಕಾದ್ರೆ ಫೋನ್ ಮಾಡಿ.
ಅನ್ನದಾಸೋಹ,
ಮುಂದೆ ಬರ್ರಿ.
ಬನ್ನಿ ಸರ್, ಬನ್ನಿ
ಸರ್, ಎಲ್ಲ ಬನ್ನಿ ಬನ್ನಿ.
ನರಸಿಂಹ.
ಮೋದಿ ಸರ್.
ನಿಂತ್ಕೊಳ್ಳಿ ಸರ್.
ಅವರ ಹುಟ್ಟುಹಬ್ಬ ಪ್ರಯುಕ್ತ ನಾವು ಹದಿನೈದು ವಾರ್ಡ್ ಪೂರ್ತಿ ನಿನ್ನೆಯಿಂದ ಸಿಹಿ ವಿತರಣೆ ಮಾಡಿದ್ವಿ. ಇವತ್ತು ಅನ್ನದಾಸೋಹ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇಲ್ಲಿ ಮತ್ತೆ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ ಹತ್ರ ಒಂದು ಕಡೆ, ಇಲ್ಲಿ ಒಂದು ಕಡೆ, ಮತ್ತೆ ನಮ್ಮೂರ ಆರ ಹತ್ರ ಮೂರು ಕಡೆಯಲ್ಲೂ ದಾಸೋಹ ಕಾರ್ಯಕ್ರಮ ಇದೆ.
ಓಕೆ ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ನಿಸರ್ಗ ರಮೇಶ್ ಅಂತ.
ಓಕೆ. ಬೀದಿ ಬದಿ ವ್ಯಾಪಾರಿಗಳಿಗೆ ಛತ್ರಿ ವಿತರಣೆ. ಕಾರ್ಮಿಕ ಮಹಿಳೆಯರಿಗೆ ಸೀರೆ ಉಡುಗೊರೆ. ಆರ್ಮಿ ರಿಲೀಫ್ ಫಂಡ್ಗೆ ಒಂದು ಲಕ್ಷ ಚೆಕ್ ವಿತರಣೆ.
ಇಲ್ಲಿ ಆಗಮಿಸಿ ಇದಕ್ಕೆ ಚಾಲನೆ ನೀಡೋದು ನಮಗೆಲ್ಲ ಕೂಡ ಸಂತೋಷದ ವಿಚಾರ. ಕಾರ್ಮಿಕ ದಿನಾಚರಣೆ ಕೂಡ ಆಚರಣೆ ಮಾಡ್ತಾ ಇದೀವಿ. ಈ ಸಂದರ್ಭದಲ್ಲಿ ಅವರು ಮಾತಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ.
ಇವತ್ತು ತುಮಕೂರು ನಗರದ ಶಾಸಕರಾದಂಥ ಶ್ರೀಯುತ ಜ್ಯೋತಿ ಗಣೇಶ್ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಇವತ್ತು ವಿಜಯಸೇನೆ ಪರವಾಗಿ ಅವರಿಗೆ ಕೋರ್ಲಿಕ್ಕೆ ಬಯಸ್ತೇನೆ. ತುಂಬ ಸರಳ ಸಜ್ಜನಿಕೆಯ ಒಬ್ಬ ಶಾಸಕ. ಯಾವತ್ತೂ ಒಬ್ಬ ಶಾಸಕ ಅಂತ ಅವರು ಎಲ್ಲೂ ಆ ರೀತಿಯ ವರ್ತನೆಗಳನ್ನು ತೋರಿಸ್ಕೊಂಡಿಲ್ಲ. ತುಂಬ ಎಲ್ಲರ ಜೊತೆ ಚೆನ್ನಾಗಿ ಬರೀತಾರೆ, ಎಲ್ಲರ ಜೊತೆ ತುಂಬ ಇದಾಗಿ ಮಾತಾಡ್ತಾರೆ. ಒಂದು ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥ ಶಾಸಕರು ನಮ್ಮ ತುಮಕೂರಿನ ಶಾಸಕರು. ಅವರ ಅವಧಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ತುಮಕೂರು ಜನತೆ ನೋಡಿದೆ. ಆ ಥರ ವ್ಯಕ್ತಿ ನಿರಂತರವಾಗಿ ರಾಜಕೀಯದಲ್ಲಿ ಇರಬೇಕು, ಅವರು ಇನ್ನೂ ಒಳ್ಳೆ ಒಳ್ಳೆ ಸ್ಥಾನಕ್ಕೆ ಹೋಗಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಹಾರೈಸ್ತೀನಿ. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಒಳ್ಳೇದು ಮಾಡಲಿ, ಆರೋಗ್ಯ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ನೋಟ್ ಪುಸ್ತಕ ಸ್ವೀಕಾರ, ಶಾಲು ಹಾರಗಳ ನಿರಾಕರಣೆ.
ಸಹೋದರ ಜ್ಯೋತಿ ಗಣೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಮಾಹಿತಿ ಬಂತು. ಬಂದ ತಕ್ಷಣ ಇದು ಕಡಬಾಗ ಏನೋ ಹೋಗ್ತಾ ಇದ್ದೆ. ನಮ್ಮ ಹೆಬ್ಬಾಕ ರವಿಯವ್ರ ತಾಯಿ ತೀರೋಗಿದ್ದೀನಿ, ತಂದೆಯವ್ರು ತೀರೋಗಿದ್ದೀನಿ, ಅಲ್ಲಿ ಹೋಗ್ತಾ ಇದ್ದೀನಿ. ಒಳ್ಳೆಯದಾಗಲಿ. ಎರಡನೇ ಬಾರಿಗೆ ಶಾಸಕರಾಗಿದ್ದಾರೆ. ಅವ್ರ ತಂದೆಯವರು ಸನ್ಮಾನ್ಯ ಬಸವರಾಜಣ್ಣವರು ನನ್ನ ಮಾರ್ಗದರ್ಶಕರು, ಹಿರಿಯರು, ಅನುಭವಿ ರಾಜಕಾರಣಿಗಳು. ಜ್ಯೋತಿ ಅವ್ರು ಮಾಡುವ ಕೆಲಸ ಕಾರ್ಯಗಳ ಜೊತೆಯಲ್ಲಿ ಸಾಮಾನ್ಯ ಜನರ ನೋವನ್ನು ಅರ್ಥ ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಇನ್ನೂ ಅದು ಕೂಡ ನೂರು ಪಟ್ಟು ಜಾಸ್ತಿ ಆಗಿ ಜನರ ಮೆಚ್ಚುಗೆಯನ್ನು ಗಳಿಸೋದ್ರ ಜೊತೆಯಲ್ಲಿ ನಗರದ ಸಮಸ್ಯೆಗಳಿಗೆ ಸಾಕಷ್ಟು ಒತ್ತನ್ನು ಕೊಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಆ ಕೆಲಸವನ್ನು ಮಾಡೋದಕ್ಕೆ ಭಗವಂತ ಅವರಿಗೆ ಶಕ್ತಿ ಕೊಡಲಿ, ಅವ್ರ ತಂದೆ ತಾಯಿ ಆಶೀರ್ವಾದ ಸದಾ ಇರಲಿ. ನಾನು ತುಂಬ ಹೃದಯದಿಂದ ಅವ್ರನ್ನ ಅಭಿನಂದಿಸ್ತೀನಿ.
ಕಾರ್ಮಿಕರಿಗೆ ಕುಕ್ಕರ್ ವಿತರಣೆ. ಇದೊಂದು ಕೆಲಸದ ವೇಳೆ ಕೊಂಚ ವ್ಯತ್ಯಯವಾಯಿತು ಬಿಟ್ಟರೆ ಉಳಿದೆಲ್ಲ ಕೆಲಸಗಳು ಸರಾಗವಾಗಿ ನಡೆದು ಶಾಸಕರ ಇಮೇಜ್ಗೆ ತಕ್ಕಂತೆ ಅವರ ಅಭಿಮಾನಿಗಳು ಹುಟ್ಟುಹಬ್ಬ ಆಚರಿಸಿದು ವಿಶೇಷವೆನಿಸಿತು.
ನಾನು ಸ್ವಲ್ಪ ನೇರ ನುಡಿಯವನು. ಸಿದ್ಧಗಂಗೆ ಸ್ವಾಮಿಗಳು ನನಗೆ ಏನು ಕಳಿಸಿದಾರೋ ಬಿಟ್ಟಿದ್ದಾರೋ, ಸತ್ಯ ಬಿಟ್ಟು ಡ್ರಾಮಾ, ನಾಟಕ ಮತ್ತೊಂದು ಮಗದೊಂದು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋದು ನೇರ ನುಡಿ. ಆ ನುಡಿಯನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ. ಅದನ್ನು ಇದೇ ರೀತಿ ಮುಂದೆಯೂ ಕೂಡ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಆ ಗುರುಗಳ ಆಶೀರ್ವಾದ, ನಿಮ್ಮೆಲ್ಲರ ಮಾರ್ಗದರ್ಶನ ಇರಲಿ ಅನ್ನೋ ಮಾತನ್ನು ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ. ಜ್ಯೋತಿ ಗಣೇಶ್ ಅವರು ಪ್ರಾಯಶಃ ಎರಡು ಹೆಣ್ಮಕ್ಳಾಗವೆ, ಇನ್ನೊಂದೆರಡು ಗಂಡು ಮಕ್ಕಳಾಗಲಿ ಅನ್ನೋ ಮಾತನ್ನು ಹೇಳಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
Bureau report, Belagere news.